ಎಲ್ಲರಿಗೂ ನಮಸ್ಕಾರ ರೀ, Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಿದೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮ್ಲಿಗೂ ಶೇರ್ ಮಾಡಿರಿ. ನಾನು ನಾಗರ ಪಂಚಮಿ ಸ್ಪೆಷಲ್ಲ ಚುರುಮುರಿ ಉಂಡೆ ಮಾಡಾಕತ್ತೀನಿ ನೋಡಿರಿ. ಚುರುಮುರಿ ಅಂದ್ರೆ ಗಟ್ಟಿ ಚುರುಮುರಿ ತೊಂದೇನಿ ರೀ ನಾನು. ಗಟ್ಟಿ ಚುರುಮುರಿ ಉಂಡೆ ಮಾಡಾಕತ್ತೀನಿ ನೋಡಿರಿ. ಅರ್ಧ ಪಾವು ಕೆಜಿ ಆಗಷ್ಟು ಬೆಲ್ಲ ತೊಂದೇನಿ ರೀ. ಈಗ ಗ್ಯಾಸ್ ಹೊಸ್ಕೋತೀನಿ ನೋಡಿರಿ. ಗ್ಯಾಸ್ ಹೊಸ್ಕೊಂಡು ಒಂದು ಕಡಾಯಿ ಇಟ್ಕೋತೀನಿ ರೀ. ಕಡಾಯಿ ಇಟ್ಕೊಂಡು ಅದೇನು ಬೆಲ್ಲ ತೊಗೊಂಡಿನಿ ನೋಡಿರಿ, ಬೆಲ್ಲ ಹಾಕೊಳಕತ್ತೀನಿ ರೀ. ಕರ್ಸ್ಕೊತೀನಿ ರೀ ಬೆಲ್ಲ. ಸ್ವಲ್ಪ ನೀರು ಹಾಕ್ಕೋಬೇಕು ರೀ, ಭಾಳ ನೀರು ಹಾಕೋಬಾರ್ದು ಇದಕ್ಕೆ. ಚುರುಮುರಿ ಉಂಡೆಗೆ ಸ್ವಲ್ಪ ನೀರು ಹಾಕ್ಕೋತೀನಿ ರೀ. ಇಷ್ಟೇ ನೀರು ಹಾಕ್ಕೋತೀನಿ ರೀ ಅದು ಪ್ಲೇಟ್ ಒಳಗೆ. ಅಂದ್ರೆ ಬೆಲ್ಲ ಕರಗಬೇಕಷ್ಟೇ ರೀ. ಈಗ ಎಲ್ಲ ಕರಗಿಸ್ಕೊಳ್ಳೋಣ ರೀ ಬೆಲ್ಲ ಎಲ್ಲ ನೀಟಾಗಿ. ಅಂದರೆ ನಾಗರ ಪಂಚಮಿಗೆ ಸ್ಪೆಷಲ್ ಅಂದ್ರೆ ಎಲ್ಲರೂ ಉಂಡೆ ಎಲ್ಲ ಮಾಡ್ತಾರೆ ನೋಡಿರಿ. ಇದು ಚುರುಮುರಿ ಉಂಡೆ ಸ್ಪೆಷಲ್ ರೀ. ಉತ್ತರ ಕರ್ನಾಟಕದಲ್ಲಿ ಎಲ್ಲರೂ ಮಾಡ್ತಾರೆ ಚುರುಮುರಿ ಉಂಡೆ ನೋಡಿರಿ. ಎಲ್ಲ ಬೆಲ್ಲ ಚೆನ್ನಾಗಿ ಕರ್ಸ್ಕೊಳ್ಬೇಕ್ರಿ ಇದನ್ನು. ಅಂದ್ರೆ ಅಂಟು ಪಾಕ ಅಂತಾರೆ ನೋಡಿರಿ, ಆ ಥರ ಬರಬೇಕು. ನೀರಾಗ ಹಾಕ್ರೆ ಇದು ಆಗಬೇಕು, ಹಿಂಗೆ ಉಂಡೆ ಉಂಡೆ ಥರ ಆಗಬೇಕು ನೀರಾಗ ಹಾಕ್ರೆ. ಈಗ ಎಲ್ಲ ಕರಗೈತೆ ನೋಡಿರಿ. ಗ್ಯಾಸ ಸ್ಲೋನೇ ಇಟ್ಕೋಬೇಕ್ರಿ, ಯಾಕಂದ್ರೆ ಜೋರು ಇಟ್ಕೊಂಡು ಅಂದ್ರೆ ಹೊತ್ತಿ ಬಿಡ್ತೈತೆ ರೀ ಬೆಲ್ಲ ಎಲ್ಲ ಕರ್ರಗಾಗ್ಬಿಡ್ತೈತಿ. ಅದಕ್ಕೆ ಒಂದು ಬಟ್ಲ ತೊಗೊಂಡ್ರಿ, ಬಟ್ಟಲ್ದಾಗ ಇದನ್ನು ಈಗ ಪಾಕ ಮಾಡಿರ್ತೀವಿ ನೋಡಿರಿ, ಆ ಪಾಕ ನೋಡೋಣ್ರಿ. ಯಾಕಂದ್ರೆ ಹಿಂಗೆ ಕೈಗೆ ಹತ್ಬೇಕ್ರಿ. ಈಗ ಹಾಕೋತೀನಿ ನೋಡಿರಿ, ನೀರು ಹಾಕೊಂಡೇನು ಬಟ್ಟಲ್ದಾಗ. ಈಗ ಉಂಡೆ ಮಾಡ್ಕೋತೀನಿ ನೋಡಿರಿ ಇದನ್ನು. ಉಂಡೆ ಕರಗ್ಲಿಕ್ಕಂದ್ರೆ ಈಗ ಇದು ಹಾಕ್ಕೊಳ್ಳೋದ್ರಿ. ಈ ಥರ ಬರಬೇಕು, ಇನ್ನು ಸ್ವಲ್ಪ ಬರ್ಬೇಕಷ್ಟೆ. ಈ ಥರ ಆಗ್ಬೇಕು ನೋಡಿರಿ ಉಂಡೆ. ಯಾಕಂದ್ರೆ ಅವಾಗೇ ಇದು ಬರ್ತೈತಿ. ಈಗ ಇನ್ನೂ ಸ್ವಲ್ಪ ಆಗಿದ್ದಿಲ್ಲ, ಇನ್ನೂ ಸ್ವಲ್ಪ ಹಾಕೋತೀನಿ ರೀ ನಾನು, ಹಾಕೊಂಡು ನೋಡ್ತೀನಿ ನೋಡಿರಿ. ಈ ಥರ ಅಂದ್ರೆ ಸ್ವಲ್ಪ ಗಟ್ಟಿ ಬರ್ಬೇಕ್ರಿ, ಅದು ನೀರಾಗ ಹಾಕ್ರೆ ಉಂಡೆ ಥರ ಆಗಬೇಕು. ಈಗ ಆಗೈತ್ರಿ. ಸಣ್ಣ ಇಡ್ತೀನಿ ಗ್ಯಾಸ, ಬಂದ್ ಮಾಡ್ಕೋತೀನಿ ಗ್ಯಾಸನ್ನು. ಈಗ ಚುರುಮುರಿ ಅದ ನೋಡಿರಿ, ಚುರುಮುರಿ ಹಾಕೋತೀನಿ. ಇದು ಉಂಡೆ ಪಾಶ್ ಕಟ್ಬೇಕ್ರಿ, ಅಂದ್ರೆ ಇಲ್ಲ ಅಂದ್ರೆ ಗಟ್ಟಿಯಾಗಿ ಉಂಡೆ ಕಟ್ಲಕ್ಕೆ ಆಗಂಗಿಲ್ಲ. ಬಿಸಿದಿದ್ದಾಗ ಕಟ್ಟಬೇಕು, ಸ್ವಲ್ಪ ನೋಡ್ಕೊಂಡು ಕಟ್ಬೇಕ್ರಿ, ಕೈ ಸುಡ್ತೈತಿ. ಈಗ ನೋಡ್ರಿ ತಿರುವಾಡ್ಕೊಳಕತ್ತೀನಿ ಎಲ್ಲ. ನಾ ಚಂದ ಮಿಕ್ಸ್ ಮಾಡ್ಕೋಬೇಕ್ರಿ. ಒಟ್ಟು ಬೆಲ್ಲ ಎಲ್ಲ ಕೂಡ್ಬೇಕು ನೋಡ್ರಿ, ಬೆಲ್ಲ ಚುರುಮುರಿ. ಈಗ ಒಂದಿಷ್ಟು ಇಷ್ಟಿಷ್ಟು ಒಂದು ಇದ್ರೊಳಗೆ ಹಾಕೊಂಡು ಈ ಥರ ಕಟ್ಕೋಬೇಕು ನೋಡ್ರಿ.
ಅಂದ್ರೆ ಸ್ವಲ್ಪ ಆರಿಸ್ಬೇಕ್ರಿ, ಯಾಕಂದ್ರೆ ಬಿಸಿ ಬಿಸಿ ಕಟ್ಟೋದ್ರಿಂದ ಕೈ ಭಾಳ ಸುಡ್ತೈತ್ರಿ. ಸ್ವಲ್ಪ ಆರಿಸ್ಬೇಕು. ಒಂದು 2 ನಿಮಿಷ ಇಡ್ಬೇಕು ಹಿಂಗೆ ಒಂದು ಸ್ವಲ್ಪ ಸ್ವಲ್ಪ ಒಂದು ಚಮಚದಾಗ ಈ ಥರ ಇಟ್ಟೆ ನೋಡಿರಿ ಪ್ಲೇಟ್ ಒಳಗೆ, ಆ ಥರ ಇಟ್ಟು ಉಂಡೆ ಮಾಡ್ಕೊಳ್ಳೋಣ್ರಿ. ನೋಡಿರಿ ಉಂಡೆ ಈ ಥರ ಆಗ್ಯಾವ, ಚೆನ್ನಾಗಿ ಬಂದಾವ ನೋಡಿರಿ. ತೋರಿಸ್ತೀನಿ ನೋಡಿರಿ ಒಂದು ಉಂಡೆ ಇದು ಮಾಡ್ಕೊಂಡು ಮಾಡಿ ಚೆನ್ನಾಗಿ ಬರ್ತಾವ್ರಿ ಉಂಡೆ. ಅಂದ್ರೆ ನೀವು ನಾಗರ ಪಂಚಮಿಗೆ ಸ್ಪೆಷಲ್ಲಾಗಿ ಮಕ್ಳು ಏನಾದರೂ ಕೇಳೋ ಹೊತ್ನಾಗ ಏನರ ಬೇಕನ್ನೋದ್ರಾಗ ಈ ಥರ ಈಜಿಯಾಗಿ 10 ನಿಮಿಷನಾಗ ಆಗ್ತೈತೆ ರೀ. ಇದೇನು ಭಾಳ ಲೇಟು ಆಗಂಗಿಲ್ಲ, ಏನೂ ಇಲ್ಲ. ನೋಡಿರಿ ಎಷ್ಟು ಚಂದ ಬರ್ತಾವೆ, ಮೆತ್ತಗೂ ಆಗ್ಯಾವು, ತಿನ್ನೋಕ್ಕೂ ಟೇಸ್ಟ್ ಇರ್ತಾವೆ ರೀ. ಮಕ್ಳಿಗೆ ಒಂದು ಅಂದ್ರೆ ಭಾಳ ಹಠ ಮಾಡ್ಲತ್ತಂದ್ರೆ ಅಂಗ್ಡ್ಯಾಂದು ಬೇಕು ಬೇಕಂದಾಗ ಈ ಥರ ಮಾಡಿಕೊಡ್ಬೇಕ್ರಿ ಅವಕ್ಕೆ. ಯಾಕಂದ್ರೆ ಅಂಗಡಿ ಒಳಗಿಂದ ಅಷ್ಟು ಸೇಫ್ ನಮ್ಮ ಮಕ್ಕಳಿಗೆ ಅಷ್ಟು ಆರೋಗ್ಯಕ್ಕೆ ಅಷ್ಟು ಒಳ್ಳೇದಲ್ಲ ರೀ. ಅದಕ್ಕೆ ಮನೆಯಲ್ಲೇ ಈ ಥರ ಮಾಡ್ಕೊಂಡು ಮನೆಯಲ್ಲೇ ತಿಂದ್ರೆ ಚೆನ್ನಾಗಿರ್ತೈತೆ ರೀ. ಈ ಚುರುಮುರಿ ಉಂಡೆ ರೆಸಿಪಿ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿರಿ. ಎಲ್ಲರಿಗೂ thank you.